ಇರು ನೀ ನನ್ನೀ ಹೃದಯಕ್ಕಾಗಿ, ಇರುತ್ತೆ ನನ್ನೀ ಮಿಡಿತ ನಿನಗಾಗಿ, ಇರುವೆ ನೀ ಪ್ರತಿ ಜನ್ಮದಲ್ಲೂ ನನ್ನ ಪ್ರೀತಿಯ ರಾಯಭಾರಿಯಾಗಿ. ಅವಳ ಹೃದಯ ಬಡಿತ ಕೇಳುವಾಸೆ, ಆದರೆ ನನಗೆ ಗೊತ್ತಿರಲಾರ್ದೆ ನಾನಾದೆ ಅವಳ ಹೃದಯದ ಮಿಡಿತ. ಕಣ್ಣಲ್ಲಿ ನಿನ್ನ ರೂಪ ತುಂಬಿ, ಮನದಲ್ಲಿ ನಿನ್ನ ನೆನಪು ತುಂಬಿ, ನೋಡುವ ಬಯಕೆ ದಿನ ದಿನಕ್ಕೆ ಕಾಡುತ್ತಿದೆ ಎನಗೆ ನೀ ನನ್ನ ಕಂಡಾಗ. ಬರುವ ಆ ನಿನ್ನ ನಗೆ ಕೆರಳಿಸುತ್ತಿದೆ ನನ್ನ ಮನಸ್ಸಿನೊಳಗೆ ಹೊಕ್ಕು ಪ್ರೀತಿಯ ಬುಗ್ಗೆ. ಹೇಳು ಗೆಳತಿ ಆದಷ್ಟು ಬೇಗ, ನಿನ್ನ ಸನಿಹ ನನ್ನದಾಗುವುದೇ? ಸಾವಿರ ಭಾವಗಳ ಹೇಳಿರುವೆ ನಿನ್ನ ಮುಂದೆ, ನೀನು ನನ್ನವಳೇ ಇನ್ನು ಮುಂದೆ. ಕಳೆದು ಹೋಗಬೇಕೆಂದುಕೊಂಡೆ ಅವಳ ಕಣ್ಣಲ್ಲಿ ನನ್ನ ನಾ ನೋಡುತ್ತಾ, ಆದರೆ ಅವಳೇ ತುಂಬಿಕೊಂಡಿರುವಳು ನನ್ನಿ ಹೃದಯದ ತುಂಬ. ಪ್ರೀತಿಯೇ ನೀನಾಗಿರುವೆ ನನಗೆ, ಪ್ರೇಮವೂ ನೀನಾಗಿರುವೆ ನನಗೆ, ಜೀವವೇ ನೀನಾಗಿರುವೆ ನನಗೆ, ಜೀವನವೂ ನೀನಾಗಿರುವೆ ನನಗೆ. ಪ್ರತಿ ಜನುಮದಲ್ಲೂ ಬೇಕು ನೀ ನನಗೆ, ಇರದಿದ್ದರೆ ನೀ ಇರುವುದೇ ಇಲ್ಲ ನನ್ನ ನಗೆ. ಎನಗೆ ಕೊನೆಯಾಸೆಯೊಂದಿದೆ ಕೇಳು ಗೆಳತಿ, ಹೋದರೆ ಪ್ರಾಣ ನಿನ್ನ ಜೊತೆಯೇ ಹೋಗಲಿ ನಂದು, ಬದುಕಿದರೆ ಜೀವ ನಿನ್ನ ಜೊತೆಯೇ ಬಾಳಬೇಕೆಂದು. ದೂರವಾಗುವ ಪ್ರೀತಿಯಲ್ಲ ನಮ್ಮಿಬ್ಬರದ್ದು, ಜೊತೆಯಾಗಿಯೇ ಇರುವೆವು ನಾವಿಬ್ಬರು ಒಂದೇ ಎಂದು. ಆಗಬೇಕು ನಾ ಅವಳ ನಗುವಿನ ನೆನಪು, ಆಗಬೇಕು ನಾ ಅವಳ ಕೋಪದ ಕಂಪು, ಆಗಬೇಕು ಅವಳಿಗೆ ನಾ ಎಲ್ಲದಕ್ಕೂ ನಾನೇ ಕಾರಣ. ಅವಳಿಗಾಗಿಯೇ ನನ್ನ ಬಾಳ ಪ್ರೇರಣ, ಅವಳೆಂದರೆ ನನ್ನ ಬಾಳಿನ ಬಂಗಾರ. ಅವಳ ಮಾತು ಮಧುರ, ನನ್ನ ಜೀವನದ ಮಂದಾರ. ನಿನ್ನ ಮೊಗದಲ್ಲಿ ಯಾವಾಗಲೂ ನಗು ತುಂಬಿರಲಿ, ಆ ನಗುವಿಗೆ ಯಾವಾಗಲೂ ನಾ ಕಾರಣವಾಗಿರಲಿ. ಉಸಿರಲ್ಲಿ ಉಸಿರಾಗಿ ಬೆರೆತು ನಿನ್ನ ಪ್ರೀತಿ ನನ್ನುಸಿರಾಯಿತು. ನಿನ್ನ ಕಂಡಾಗ ಆಗುವ ಸಂತೋಷ ಹೂವಿನ ಹಾಗೆ ಅರಳುವುದು ನನ್ನ ಹೃದಯದ ಕೋಶ. ಬೋರ್ಗರೆಯುವ ಮಳೆಯು ಇಳೆಗೆ ತಂಪು, ಮಳೆಯಲ್ಲಿ ಅವಳ ಜೊತೆಗಿನ ನಡಿಗೆ ಈ ನಿಯನಿಗೆ ತಂಪು. ಮಾತಾಡುವ ಮುತ್ತು ಅವಳು ನನ್ನವಳು, ಮುತ್ತಿನಂತೆಯೇ ಮಾತು ಉದುರಿಸುವಳು. ನಡು ರಾತ್ರಿಯಲ್ಲಿ ಕಾಡುವವು ನಿನ್ನ ಮಾತಿನ ವೈಖರಿ. ನಿನ್ನ ಹಚ್ಚಿಕೊಂಡಿರುವ ಹೃದಯದಲ್ಲಿ ನಿನ್ನದೇ ಕಾರ್ಯಕಾರಿ. ಹೃದಯವೆಂಬ ಹಾರ್ಡ್ವೇರ್ನಲ್ಲಿ ಮನಸ್ಸೆಂಬ ಆಪರೇಟಿಂಗ್ ಸಿಸ್ಟಮ್ ಹರಿದಾಡುತ್ತಿದೆ. ಪ್ರೀತಿ ಎಂಬ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ದೆ. ಕೆಲವರು ಹೇಳ್ತಾರೆ ಹ್ಯಾಪಿನೆಸ್ ಅನ್ನೋ ಫಂಕ್ಷನಾಲಿಟಿ ಇದೆ ಅಂತ, ಇನ್ನು ಕೆಲವರು ಹೇಳ್ತಾರೆ ಇದರಲ್ಲಿ ಮೋಸ ಅನ್ನೋ ಬಗ್ ಇದೆ ಅಂತ. ಅವಳೆಂದರೆ ಅವನ ಜೀವನದ ಜೀವವಾಗಿರುವಳು. ಅವಳು ನನ್ನ ಪ್ರೇಮದರಮನೆಯ ಮಹಾರಾಣಿಯು, ನನ್ನ ಮನದಲ್ಲಿ ಮನೆ ಮಾಡಿದ ಚಂದ್ರ ಚಕೋರಿಯು. ಅವಳೆಂದರೆ ನನ್ನ ಮನದಲ್ಲಿ ಕಾಲಿಟ್ಟ ಮಂದಾಕಿನಿಯು, ಮದರಂಗಿಯಲ್ಲಿ ನನ್ನ ಹೆಸರು ಬರೆದುಕೊಂಡ ವಧುವು. ಬಿಡಿಸಲಾಗದ ಪ್ರೀತಿ ನಮ್ಮದು, ದೂರಾಗದ ಪ್ರೇಮ ನಮ್ಮದು.